ಹಾರೂಗೇರಿ ಪಟ್ಟಣದ ಎಂಬಿ ಪಾಟೀಲ್ ಸ್ವತಂತ್ರ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ ಆವರಣದಲ್ಲಿ ಪ್ರತಿಷ್ಠಿತ ಬ್ಯಾಂಕುಗಳಲ್ಲಿ ಒಂದಾದ ಭಾರತ್ ಕೋಆಪರೇಟಿವ್ ಸೊಸೈಟಿ ನಿಯಮಿತದ ಇಪ್ಪತ್ಮೂರನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಸಸಿಗೆ ನೀರುಣಿಸುವ ಮೂಲಕ ಚಾಲನೆ ನೀಡಿದರು. ಸಮಾನ ಮನಸ್ಕರರಿಂದ ಸಂಸ್ಥೆಯನ್ನ ಹುಟ್ಟುಹಾಕಬೇಕೆಂಬ ಕಂಡ ಕನಸು ಇಂದು ಸಂಸ್ಥೆಯು ಅತ್ಯಂತ ವೇಗವಾಗಿ ಪ್ರಗತಿ ಹೊಂದಿ ಗ್ರಾಹಕರ ಪ್ರೀತಿಗೆ ಪಾತ್ರವಾಗಿ ನನಸಾಗಿದೆ. ಆದ್ದರಿಂದ ಗ್ರಾಹಕರ ಅನುಕೂಲಕ್ಕಾಗಿ ಅನೇಕ ಹೊಸ ಹೊಸ ಯೋಜನೆಗಳನ್ನ ತಂದಿದ್ದೇವೆ. ಇದರ ಲಾಭವನ್ನ ಎಲ್ಲರೂ ಪಡೆದುಕೊಳ್ಳಬೇಕೆಂದು ಸಂಸ್ಥೆಯ ಅಧ್ಯಕ್ಷ ಈರನಗೌಡ ಪಾಟೀಲ್ ಹೇಳಿದ್ದಾರೆ.
ಅನೇಕ ಯೋಜನೆಗಳದಾವೆ ನಮ್ಮಲ್ಲಿ. ಡಿ ಡಿ ಕೊಡೋದಾಗಲಿ, ಆರ್ ಟಿ ಜಿ ಎಸ್ ಮಾಡೋದಾಗಲಿ, ಇ ಸ್ಟಾಂಪಿಂಗ್ ಆಗಲಿ, ಅಂಥ ಯೋಜನೆಗಳನ್ನು ಬರೀ ಆ, ಸಾಲ ಕೊಡೋದು, ಬಡ್ಡಿ ತಗೊಳ್ಳೋದಷ್ಟೇ ಅಲ್ಲ, ಸಹಕಾರ ರಂಗದೊಳಗೆ ಅದರ ಜೊತೆ ಜೊತೆಗೆ ನಮ್ಮ ಸದಸ್ಯರಿಗೆ ಅನೇಕ ಯೋಜನೆಗಳ ಲಾಭ ಆಗ್ಬೇಕನ್ನೋ ದೃಷ್ಟಿಯಿಂದ ಇವೆಲ್ಲ ಯೋಜನೆಗಳನ್ನು ಮಾಡಿಕೊಂಡಿದ್ದೆವು. ಈ ಸಲ ಇನ್ನು ಶೀಘ್ರದಲ್ಲಿ ಬಹುಶಃ ಒಂದು ತಿಂಗಳು ಒಳಗಾಗಿನ ಆನ್ಲೈನ್ ಆಗ್ತೈತಿ. ಇದನ್ನು ಭಾಳ ವರ್ಷ ಹೇಳಿನ, ಆದ್ರೆ ಈ ವರ್ಷ ಅದು ಜಾರಿಗೆ ಬಂದೈತಿ. ಅದಕ್ಕೆ ನಮಗೊಂದು I F S C code ಸಿಗ್ತೈತಿ. ಅದರಿಂದ ನಿಮ್ಮ ಎಲ್ಲ ಅಕೌಂಟುಗಳು ಇನ್ನು ಮುಂದೆ ಆನ್ಲೈನ್ ಆಗ್ತಾವು. ಅದಕ್ಕೆ ತಾವುಗಳೆಲ್ಲರೂ ಈ ಸಂದರ್ಭದಲ್ಲಿ ಮನವಿ ಏನು ಮಾಡ್ಕೊಳ್ಳೋದಂದ್ರೆ, ನಾನು ನಿಮ್ಮ ಶುಗರ್ ಫ್ಯಾಕ್ಟ್ರಿ ಬಿಲ್ಲನ್ನು ನಮ್ಮ ಬ್ಯಾಂಕಿನೊಳಗೆ, ನಿಮ್ಮ ಬ್ಯಾಂಕಿನೊಳಗೆ ತಾವುಗಳೆಲ್ಲರೂ ಅದಕ್ಕೆ ಬರುವಂಗೆ ಮಾಡ್ಕೋರಿ, ಅದರ ಪ್ರಯೋಜನ ಸಹ ಪಡೀರಿ. ನಿಮಗೆ ತ್ವರಿತ ಸೇವೆಯನ್ನು ಮಾಡುವ ಅನುಕೂಲತೆ ನಮ್ಮಲ್ಲಿ ಇದ್ದು ಅದರ ಪ್ರಯೋಜನನ ತಾವೆಲ್ಲರೂ ಪಡ್ಕೋತೀರಿ ಅಂತೇಳಿ ಈ ಮೂಲಕ ನಾನು ಮನವಿಯನ್ನು ಸಹ ಮಾಡ್ತೇನೆ.
ಈ ಸಂಸ್ಥೆಯು ಅಲ್ಪಾವಧಿಯಲ್ಲಿ ಜನರ ಮತ್ತು ಗ್ರಾಹಕರ ಮೆಚ್ಚುಗೆ ಗಳಿಸಿ ಪ್ರಗತಿ ಸಾಧಿಸಿದ ಸಂಸ್ಥೆಯಾಗಿದೆ. ಸಂಸ್ಥೆ ಬೆಳೆಯಲು ಪ್ರೇರಕ ಶಕ್ತಿಯಾಗಿ ನಿಂತವರು ಮಲಗೌಡ ಪಾಟೀಲರು ಎಂದು ನಿವೃತ್ತ ಉಪನ್ಯಾಸಕ ಬಸವರಾಜ್ ಮುಗಳಿಹಾಳ ಹೇಳಿದ್ರು. ವ್ಯವಸ್ಥಾಪಕ ಸುಭಾಸ್ ಮದರಕಂಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಶೇರ್ ಬಂಡವಾಳ ಒಂದು ಪಾಯಿಂಟ್ ನಾಲ್ಕು ಕೋಟಿ, ದುಡಿಯುವ ಬಂಡವಾಳ ನಲವತ್ತೈದು ಪಾಯಿಂಟ್ ಐವತ್ತೆಂಟು ಕೋಟಿ, ಸದಸ್ಯರ ಠೇವಣಿ ನಲವತ್ತು ಪಾಯಿಂಟ್ ಹತ್ತು ಕೋಟಿ, ಠೇವಣಿ ಹತ್ತೊಂಬತ್ತು ಪಾಯಿಂಟ್ ಐವತ್ತೆಂಟು ಕೋಟಿ, ಸಾಲ ವಿತರಣೆ ಇಪ್ಪತ್ತು ಪಾಯಿಂಟ್ ಎಪ್ಪತ್ತಾರು ಕೋಟಿ, ಲಾಭ ನಲವತ್ತು ಲಕ್ಷ ಹಾಗೂ ಒಟ್ಟು ಸಾವಿರದ ಮುನ್ನೂರ ಎಪ್ಪತ್ತೈದು ಸದಸ್ಯರನ್ನ ಸೊಸೈಟಿಯು ಹೊಂದಿದೆ ಎಂದು ತಿಳಿಸಿದರು.
ಜೀರೋ ಎಂಬತ್ತೊಂಬತ್ತು, ಬಂಗಾರದ ವಿಮೆ ಎರಡು ಸಾವಿರದ ನಾಲ್ಕುನೂರ ಐವತ್ತು, ಪಿಗ್ಮಿ ಕಮಿಷನ್ ಐದು ಸಾವಿರದ ಆರುನೂರ ಅರವತ್ತೆರಡು, ಮಿಸ್ಲೇನಿಯಸ್ ಪೋಸ್ಟೇಜ್ ಇನ್ಕಮ್ ಐವತ್ತೇಳು ಸಾವಿರದ ಎಪ್ಪತ್ತೊಂದು ರೂಪಾಯಿ, ಮೆಂಬರ್ ಬಡ್ಡಿ ಎರಡು ಕೋಟಿ ಎಂಬತ್ತೆರಡು ಲಕ್ಷ ಎಂಬತ್ತೊಂದು ಸಾವಿರದ ಆರುನೂರ ಮೂರು ರೂಪಾಯಿ, ನಾಮಿನೇಷನ್ ನಾಮಿನಲ್ ಮೆಂಬರ್ ಫೀ ಎರಡುನೂರ ಮೂವತ್ತು ರೂಪಾಯಿ, ಬ್ಯಾಂಕ್ ಕಮಿಷನ್ ಒಂದು ನೂರ ಎಂಟು ರೂಪಾಯಿ, ಎಕ್ಸೆಸ್ ಇಂಟ್ರೆಸ್ಟ್ ರಿಸೀವ್ಡ್ ಅರವತ್ತ್ಮೂರು ಸಾವಿರದ ಹನ್ನೊಂದು ರೂಪಾಯಿ, ದಂಡದ ಬಡ್ಡಿ ನಾಲ್ಕುನೂರ ಇಪ್ಪತ್ತು ರೂಪಾಯಿ, R T S N E F T charges ಒಂದು ಸಾವಿರದ ಆರುನೂರ ಹತ್ತು ರೂಪಾಯಿ, ಆಫೀಸ್ ಬಿಲ್ಡಿಂಗ್ ಬಾಡಿಗೆ ಮೂವತ್ತಾರು ಸಾವಿರ, ಇ ಸ್ಟಾಂಪಿಂಗ್ ಕಮಿಷನ್ ಒಂಬೈನೂರ ಅರವತ್ತೈದು. ಖರ್ಚಿನ ಸೈಡ್ ಠೇವುಗಳ ಮೇಲೆ ಬಡ್ಡಿ ಕೊಟ್ಟದ್ದು ಮೂರು ಕೋಟಿ ಅರವತ್ತು ಲಕ್ಷ ಎಂಟು ಸ ಎಂಬತ್ತೆಂಟು ಸಾವಿರದ ಮುನ್ನೂರ ಎಂಟು, ಸಾದಿಲ್ವಾರು ಖರ್ಚು ಒಂದು ಲಕ್ಷ ಇಪ್ಪತ್ತ್ಮೂರು ಸಾವಿರದ ಏಳ್ನೂರ ಹದಿನೇಳು, ಸಿಬ್ಬಂದಿಯ ಪಗಾರ ಇಪ್ಪತ್ತೊಂದು ಲಕ್ಷ ಎಂಬತ್ನಾಲ್ಕು ಸಾವಿರದ ಎಂಟುನೂರ ಎಂಬತ್ತೆಂಟು, ಪಿಗ್ಮಿ ಏಜೆಂಟ್ ಕಮಿಷನ್ ಹನ್ನೆರಡು ಲಕ್ಷ ಮೂವತ್ತ್ಮೂರು ಸಾವಿರದ ಎರಡುನೂರ ಹದಿನಾಲ್ಕು, ಆಫೀಸ್ ಬಾಡಿಗೆ ಎಪ್ಪತ್ತೆಂಟು ಸಾವಿರ, ಆಫೀಸ್ ಕರೆಂಟ್ ಬಿಲ್ ಮೂವತ್ತೆರಡು ಸಾವಿರದ ಎಂಟುನೂರ ಎರಡು ರೂಪಾಯಿ, ಆಫೀಸ್ ಫೋನ್ ಬಿಲ್ ಹನ್ನೊಂದು ಸಾವಿರದ ಮುನ್ನೂರ ಮೂವತ್ತೆಂಟು, ಸ್ಟೇಷನರಿ ಇಪ್ಪತ್ತೆಂಟು ಸಾವಿರದ ಏಳ್ನೂರ ಮೂವತ್ತು.
ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಸಾಧನೆ ಮಾಡಿದ ಸಾಧಕ ವಿದ್ಯಾರ್ಥಿಗಳಿಗೆ ಹಾಗೂ ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರಿಗೆ ಅಧ್ಯಕ್ಷರು, ಆಡಳಿತ ಮಂಡಳಿಯ ಸದಸ್ಯರು ಹಾಗೂ ಗಣ್ಯರು ಸತ್ಕರಿಸಿ ಸನ್ಮಾನಿಸಿದರು. ಇದೇ ಸಂದರ್ಭದಲ್ಲಿ ಉಪಾಧ್ಯಕ್ಷ ಕರೆಪ್ಪ ಪೂಜಾರಿ, ನಿರ್ದೇಶಕರಾದ ಪರಗೊಂಡ ಪಾಟೀಲ್, ಮಹಾವೀರ ರಾಮತೀರ್ಥ, ಸುನೀಲ್ ಪಾಟೀಲ್, ಅಲಗೌಡ ಆಸಂಗಿ, ವೀರಭದ್ರ ಖಡಕಬಾವಿ, ಕಲ್ಪನಾ ಸದಲಗಿ, ಸುರೇಶ್ ಅರಿಕೆರೆ, ಜಯಶ್ರೀ ಇಂಚಲಕರಂಜಿ, ಅಪ್ಪಣ್ಣ ಕುಂಬಾರ್, ಮಹಾಂತೇಶ್ ತಳವಾರ ಉಪಸ್ಥಿತರಿದ್ದರು.